ಹಾಯ್, ಹೆಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊತಿದ್ದೀನಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಹೀಗೆ ಯಾವಾಗಲೂ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮಗೆ ಮೀನು ಸಾರು ಹೇಗೆ ಮಾಡೋದು, ಅದು 3 tips ಜೊತೆಗೆ ಏನೇನೆಲ್ಲ ಆ tips ಅಂತ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆಂದರೆ ನಾನು ಹೇಳ್ತಾ ಇರೋ tips ನಿಮಗೆ ಗೊತ್ತಾಗಲ್ಲ ಸ್ಕಿಪ್ ಮಾಡಿದ್ರೆ, ಓಕೆನಾ? ನಾನಿಲ್ಲಿ ಕಾಯಿ ಹೋಳನ್ನು ತೊಗೊಂಡಿದ್ದೀನಿ, ಅರ್ಧ ಕಾಯಿ ಸಾಕು, ಓಕೆನಾ? ತೆಂಗಿನಕಾಯಿ, ಈರುಳ್ಳಿ 1, ಬೆಳ್ಳುಳ್ಳಿ ಸಿಪ್ಪೆ ಸುಲಿಲಾರ್ದೆ ತೊಳೆದು ತೊಗೊಂಡಿದ್ದೀನಿ. ಆಮೇಲೆ ಒಣಮೆಣಸು, ಶುಂಠಿ, ಧನಿಯಾಕಾಳು. ಹಾಗೆ ಇಲ್ಲಿ ಫಸ್ಟ್ tips ಏನಪ್ಪ ಅಂತಂದರೆ ವಾಟೆಕಾಯಿ ಹುಳಿ, ಓಕೆನಾ? ವಾಟೆಕಾಯಿ ಹುಳಿ ಮೀನು ಸಾರಿಗೆ ತುಂಬ ಅಂದರೆ ತುಂಬಾ ಟೇಸ್ಟ್ ಕೊಡುತ್ತೆ. ಮಾವಿನಕಾಯಿ ಹುಳಿ ಮತ್ತು ಹುಣಸೆ ಹಣ್ಣಿನಕ್ಕಿಂತನೂ ಈ ವಾಟೆಕಾಯಿ ಹುಳಿ ಏನಿದೆ ಅಲ್ವಾ, ಅದು ತುಂಬ ಅಂದರೆ ತುಂಬಾ ಟೇಸ್ಟ್ ಇದೆ. ನಮ್ಮ ಕಡೆ ಅದನ್ನೇ ಯೂಸ್ ಮಾಡೋದು. ನೀವು ಬೇಕಾದರೆ ಅದನ್ನು ಯೂಸ್ ಮಾಡಿ. ಸಿಕ್ಕಿಲ್ಲ ಅಂದರೆ ನೋ ಪ್ರಾಬ್ಲಮ್, ಏನೂ ಮಾಡೋಕ್ಕಾಗಲ್ಲ, ಹುಣಸೆ ಹುಳಿನೇ ಹಾಕುವಂಥದ್ದು. ಆದರೆ ಮೊದಲನೇ ಟಿಪ್ಸೇ ವಾಟೆಕಾಯಿ ಹುಳಿ, ಓಕೆ? ಸೊ ನೆಕ್ಸ್ಟ್ ನಾವು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ರುಬ್ಕೊಂಬರೋಣ, ಓಕೆನಾ? ಇದನ್ನೆಲ್ಲದೂ ಸೇರಿಸಿ ರುಬ್ಕೊಬೇಕು. ನಿಮಗೆ ಮನೇಲಿ ಯಾವ ಥರ ಬೇಕೋ, ಅಂದರೆ ನೀವು ತುಂಬ ಸಾಫ್ಟಾಗಿ ಮಿಕ್ಸಿ ಮಾಡ್ಕೋತೀರಾ, ಹೇಗೆ ಮಾಡ್ಕೋತೀರಾ ನಿಮ್ಮ ಮೇಲೆ ಬಿಟ್ಟಿರೋದು. ಹಾಗೆ ಸ್ವಲ್ಪ ಅರಿಶಿನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಅರಿಶಿನನೂ ಅಷ್ಟೇ, ಎಷ್ಟು ಬೇಕೋ ಅಷ್ಟೇ ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಅರಿಶಿನ ಹಾಕೋದ್ರಿಂದ ಕಹಿ ಆಗಿಬಿಡತ್ತೆ, ಹಾಗಾಗಿ ಜಾಸ್ತಿ ಅರಿಶಿನ ಹಾಕೋ ನೆಸೆಸಿಟಿ ಇಲ್ಲ. ಇದನ್ನು ರುಬ್ಕೊಂಬರೋಣ ಇವಾಗ. ನೋಡಿ, ಇಷ್ಟು ಸಾಕು. ನಾನು ಇಷ್ಟು ಹೀಗೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಬಂದಿರೋದು, ಇದು ಸಾಕು. ಇನ್ನು ಇವಾಗ ಬಾಣಲೆ ಇಡೋಣ ಬಿಸಿ ಮಾಡೋಕ್ಕೆ. ಸೆಕೆಂಡ್ tips ಏನಪ್ಪ ಅಂತ ಅಂದರೆ, ನಾನು ಇಲ್ಲಿ ಶುದ್ಧವಾದ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ ಮೀನು ಸಾರಿಗೆ. ನೆನಪಿರಲಿ, ಮೀನು ಸಾರಿಗೆ ನಾವು ಯಾವಾಗೂ ಕೂಡ ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಮೀನು ಸಾರು ಕೂಡ ತುಂಬಾ ಟೇಸ್ಟ್ ಬರುತ್ತೆ, ಓಕೆನಾ? ಇದು ನನ್ನ ಸೆಕೆಂಡ್ tips. So ಇನ್ನು ಯಾರೆಲ್ಲ ನನ್ನ ಚಾನೆಲ್ನ subscribe ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡಿ. ವಿಡಿಯೋ ಹೇಗಿದೆ, ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾಕೆಂದರೆ ಕಮೆಂಟ್ ಬಾಕ್ಸ್ ನಿಮ್ಮದೇನೆ. ಸೊ ಎಣ್ಣೆ ಇವಾಗ ಬಿಸಿ ಆಗಿದೆ. ನೆಕ್ಸ್ಟು ಇಲ್ಲಿ ಈರುಳ್ಳಿನ ಈ ಥರ ಕಟ್ ಮಾಡಿಬಿಟ್ಟು ಹಾಕಿ, ಯಾಕಂದರೆ ಸ್ಲೈಸ್ ಮಾಡೋದು ಅಷ್ಟು ಚೆನ್ನಾಗಿರಲ್ಲ ಸ್ಲೈಸ್ ಮಾಡಿ ಹಾಕೋದ್ರಿಂದ. ಜಾಸ್ತಿ ಫ್ರೈ ಕೂಡ ಆಗೋದು ಬೇಡ, ಯಾಕಂದರೆ ಈರುಳ್ಳಿ ನಮಗೆ ಊಟ ಮಾಡ್ತಾ ಇರಬೇಕಾದ್ರೆ ಕ್ರಿಂಚಿನೆಸ್ ಮತ್ತು ಕ್ರಿಸ್ಪಿನೆಸ್ ಅನ್ನೋದು ಊಟದಲ್ಲಿ ಹಾಗೆ ನಮಗೆ ಬರ್ತಾ ಇರಬೇಕಂದ್ರೆ ಒಂಥರ ಚೆನ್ನಾಗಿರುತ್ತೆ ಊಟಕ್ಕೆ. ಸೊ ಇಲ್ಲಿ ಥರ್ಡ್ tips ಏನಪ್ಪ ಅಂತಂದರೆ ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿನ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕೋದ್ರಿಂದ ಸಾರು ತುಂಬ ಅಂದರೆ ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ನೆನಪಿರಲಿ ವೀಕ್ಷಕರೇ, ನಾನಿಲ್ಲಿ ಮೊದಲನೇ tips ವಾಟೆಕಾಯಿ ಹುಳಿ ಹೇಳಿದ್ದೀನಿ, ಎರಡನೇ tips ಕೊಬ್ಬರಿ ಎಣ್ಣೆ ಅಂತ ಹೇಳಿದ್ದೀನಿ, ಮೂರನೇದಾಗಿ ಹಸಿಮೆಣ್ಸಿನ್ಕಾಯಿನ ಈ ಥರ ಏನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಅಂತ ಹೇಳಿರೋದು, ಆಯಿತಾ? ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ನೀವು ಬೇಕಾದರೆ ಮೊದಲೇ ಎಣ್ಣೆಲಿ ಹಾಕ್ತೀರಾ ಅಂದರೂ ಬೇಜಾರಿಲ್ಲ. ಆಮೇಲೆ ಈ ಥರ ಎಣ್ಣೆಲಿ ಹಾಕ್ತೀರಾ ಅಂದರೂ ನೋ ಪ್ರಾಬ್ಲಮ್. ನಿಮ್ಗೆ ಹೇಗೆ ಅನುಕೂಲ ಆಗುತ್ತೆ, ಹೇಗೆ ಕಂಫರ್ಟಬಲ್ ಇರುತ್ತೆ ಆ ಥರ ಮಾಡ್ಕೊಳ್ಳಿ. ಜಾಸ್ತಿ ಏನು ಈರುಳ್ಳಿ ಫ್ರೈ ಆಗಬೇಕು ಅಂತ ಏನಿಲ್ಲ. ಯಾಕೆಂತಂದರೆ ಅದರ ಕ್ರಿಂಚಿನೆಸ್ ಮತ್ತು ಕ್ರಿಸ್ಪಿನೆಸ್ ಅನ್ನೋದು ನಮಗೆ ಊಟ ಮಾಡ್ತಾ ಇರಬೇಕಾದ್ರೆ ಬರಬೇಕು. ಹಾಗಾಗಿ ಈರುಳ್ಳಿ ಜಾಸ್ತಿ ಏನು ಫ್ರೈ ಮಾಡೋ ಅಗತ್ಯ ಇಲ್ಲ. ರುಬ್ಬಿರುವಂಥ ಎಲ್ಲ ಮಸಾಲೆನ ನಾವಿವಾಗ ಸೇರಿಸ್ಕೊಳ್ಳೋಣ ಇದಕ್ಕೆ. ನೋಡಿ, ನಾನಿಲ್ಲಿ ರುಬ್ಬಿರುವಂಥ ಮಸಾಲೆನೆಲ್ಲ ಸೇರಿಸ್ಕೊತಾ ಇದ್ದೀನಿ. ನೀರು ಅಷ್ಟೇ, ಎಷ್ಟು ಬೇಕೋ ಅಷ್ಟೇ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋ ಅವಶ್ಯಕತೆ ಕೂಡ ಇಲ್ಲ. ತುಂಬ ಜಾಸ್ತಿ ನೀರು ಹಾಕ್ಬಿಟ್ಟಿದ್ರೆ ನೀರು ನೀರು ಥರ ಅನಿಸ್ಬಿಡುತ್ತೆ ಸಾರು ಅಲ್ವಾ. ಹಾಗಾಗಿ ನಾನು ಜಾಸ್ತಿ ನೀರು ಹಾಕ್ತಾಯಿಲ್ಲ. ಹಾಗಂತ ತುಂಬ ದಪ್ಪನೂ ಮಾಡ್ತಾಯಿಲ್ಲ ಸಾರನ್ನು. ಎಷ್ಟು ಅವಶ್ಯಕತೆ ಇದೆಯೋ, ಅಂದರೆ ಇವಾಗ ಎಷ್ಟು ಹೇಗೆ ತಿನ್ನೋಕೆ ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ಆ ಥರ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಹಾಗೆ ಟ್ರೈ ಮಾಡಿ ಒಂದು ಸಲ. ನಾನು ಹೇಳ್ತಾ ಇದ್ದೀನಲ್ವ, ಈ ಎಲ್ಲ ಟಿಪ್ಸನ್ನು ಯೂಸ್ ಮಾಡ್ಕೊಂಡು ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೊಂದು, ಅಲ್ಲಿ ಕೊಬ್ಬರಿ ಎಣ್ಣೆ ನಿಮಗೆ ಫಸ್ಟ್ ಹಾಕಬೇಕಾದ್ರೇ ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ಹಾಕೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ದವರು ಸ್ವಲ್ಪ ಕುದಿ ಬರ್ತಾ ಇರುತ್ತೆ ಗೊತ್ತಾ, ಇನ್ನೇನು ಕುದಿ ಬರುತ್ತೆ. ಹಾಂ, ಈ ಟೈಮಲ್ಲಿ ಬೇಕಾದರೆ ನೀವು ಒಂದೆರಡು ಡ್ರಾಪ್ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ಕೋಬೋದು, ಬೇಡ ನಮಗೆ ಕೊಬ್ಬರಿ ಎಣ್ಣೆ ಅಂತ ಹೇಳಿದರೆ. ಸೊ ಇವಾಗ ನೋಡಿ, ನಾನು ಅದಕ್ಕೆ ಒಂದು ಚೆನ್ನಾಗಿ ಹಣ್ಣಾದ ಒಂದು ಟೊಮೆಟೊ ಹಣ್ಣನ್ನು ಹಾಕ್ಕೊತಾ ಇದ್ದೀನಿ. ಇದು ಕೂಡ ಈ ಥರ ಹಾಕೋದ್ರಿಂದ ರುಚಿನೂ ತುಂಬ ಚೆನ್ನಾಗಿ ಬರುತ್ತೆ. ಇದು ತುಂಬ ದಪ್ಪನೂ ಬೇಡ, ತುಂಬ ಸಣ್ಣದಾಗಿಯೂ ಬೇಡ. ಒಂದು ಕುದಿ ಬಂದ ತಕ್ಷಣ ಈ ಥರ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಇದಾದಮೇಲೆ ನಾನಿಲ್ಲಿ ಉಪ್ಪನ್ನು ಆ್ಯಡ್ ಮಾಡ್ಕೋತೀನಿ. ಇವಾಗೇ ಉಪ್ಪನ್ನು ಆ್ಯಡ್ ಮಾಡಿಕೊಂಡ್ರೆ ಒಳ್ಳೆಯದು. ಕಾರಣ ಏನಪ್ಪ ಅಂತಂದರೆ, ಅರ್ಧ ಕುದಿ ಬಂದಮೇಲೆ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋದ್ರಿಂದ BP ಬರಲ್ಲ ಯಾರಿಗೂ, ಆಯಿತಾ. ಯಾವುದೇ ಅಡುಗೆ ಇರಲಿ, ಕುದಿ ಬಂದಾದಮೇಲೆ ಉಪ್ಪನ್ನು ಸೇರಿಸೋದ್ರಿಂದ BP ಅನ್ನೋದು ಬರಲ್ಲ ಯಾರಿಗೂ. ಬಟ್ ನಾವು ಮೊದಲೇ ಎಲ್ಲ ಪ್ರಿಪೇರ್ ಮಾಡೋಕ್ಕೆ ಹೋಗಿ ಉಪ್ಪನ್ನು ಹಾಕಿರೋದ್ರಿಂದ ಏನು BP ಬರುತ್ತೆ. ಹಾಗಾಗಿ ಆದರೆ ಈಗ ಉಪ್ಪನ್ನು ಲಾಸ್ಟ್ ಮೂಮೆಂಟಲ್ಲಿ ಇಳಿಸೋ ಹೊತ್ತಿಗೆ, ಇನ್ನೇನು ಸಾಂಬಾರು ಆಗಿದೆ, ಇನ್ನೇನು ಇಳಿಸ್ಬೇಕು ಅನ್ನೋಷ್ಟು ಹೊತ್ತಿಗೆ ಇಳಿಸೋದ್ರಿಂದ BP ಅನ್ನೋದು ಬರಲ್ಲ. ನಾನಿವತ್ತು ಇದನ್ನು ಸುರ್ಮೈ ಮೀನು ಅಂತ ಹೇಳ್ತಾರೆ ನಮ್ಮ ಕಡೆ. ನಿಮ್ಮ ಕಡೆ ಯಾವ ಮೀನು ಹೇಳ್ತಾರೆ ನನಗೆ ಗೊತ್ತಿಲ್ಲ. ನಿಮ್ಮ ಕಡೆ ಯಾವ ಮೀನು ಅಂತ ಹೇಳ್ತಾರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನಿವತ್ತು ಸುರ್ಮೈ ಮೀನನ್ನು ಹಾಕ್ತಾಯಿದ್ದೀನಿ. ನಮ್ಮ ಮನೆಯವರು 1.5 kgನ ತೊಗೊಂಬಂದಿದ್ರು ಫ್ರೈ ಮತ್ತು ಸಾಂಬಾರು ಮಾಡೋಕ್ಕೆ. ನಾನಿಲ್ಲಿ ಗಟ್ಟಿ ಗಟ್ಟಿ ಭಾಗನೆಲ್ಲ ಸಾರಿಗೆ ಹಾಕ್ತಾಯಿದ್ದೀನಿ. ನಿಮಗೆ ಫ್ರೈ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿದರೆ, ಯಾವ ಥರ ಮಾಡಿದ್ದೀರಾ ಅಂತ ಅಂದರೆ ಖಂಡಿತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಫ್ರೈ ವೀಡಿಯೋಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಅದು ಕುದೀತಾ ಇದೆ ಅಲ್ವಾ. ಉಪ್ಪು ಹಾಕಿ ಇನ್ನೂ ಒಂದು ಕುದಿ ಕುದ್ದ ಮೇಲೆ ನಾನು ಗಟ್ಟಿ ಗಟ್ಟಿ ಇರೋ ಭಾಗ ಆಗಿರೋವಂಥ ಮೀನನ್ನು ನಾನು ತೊಗೊಂಡು ಸಾಂಬಾರು ಮಾಡ್ತಾಯಿದ್ದೀನಿ.
ನಾವು ಸಾಂಬಾರಿಗೆ ತಕ್ಷಣಕ್ಕೆ ಕೈ ಆಡ್ಸೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಮೀನೆಲ್ಲ ಉದುರುದ್ರಾಗಿ ಏನಂತೀವಿ, ಸಣ್ಣ ಸಣ್ಣದಾಗಿ ಆಗಿಬಿಡತ್ತೆ. ಹಾಗಾಗಿ ಗಟ್ಟಿ ಗಟ್ಟಿ ಹಾಗೇ ಇರಬೇಕು ಅಂತಂದರೆ ತಕ್ಷಣಕ್ಕೆ ಕೈ ಆಡಿಸ್ಬೇಡಿ. ಸ್ಲಿಮ್ಮಲ್ಲಿ ಇಟ್ಬಿಟ್ಟು, ಸ್ಟವ್ನ ಸ್ಲಿಮ್ಮಲ್ಲಿ ಇಟ್ಬಿಟ್ಟೆ ಚೆನ್ನಾಗಿ ಈ ಥರ ಕುದಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ವಿಡಿಯೋನ ಕೊನೆಯವರೆಗೂ ನೋಡಿದವರು ಎಲ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಆಗಲೇ ಹೇಳಿದೆ ಅಲ್ವಾ, ಫಿಶ್ಶು ಫ್ರೈ ವಿಡಿಯೋಸ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ಕೂಡ ಹೇಳ್ಕೊಡ್ತೀನಿ. ಯಾಕಂದರೆ ನಮ್ಮ ಕಡೆ ನಾನು ಆಗಲೇ ತಮ್ನೇಲಲ್ಲೇ ಹೇಳ್ದೆ ಅಲ್ವಾ, ಉತ್ತರ ಕನ್ನಡ ಶೈಲಿಯಲ್ಲಿ ಮಾಡುವಂಥ ಮೀನು ಸಾರು ಅಂತ ಹೇಗಿರುತ್ತೆ, ನಮ್ಮ ಕರಾವಳಿ ಕಡೆಯಲ್ಲಿ ಮಾಡೋ ಸಾರು ಹೇಗಿದೆ ಅಂತ ತಿಳಿಸಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ತಿಳಿಸಿ. ಇಲ್ಲಿವರೆಗೂ ನನ್ನ ವೀಡಿಯೋನ ನೋಡಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಇನ್ನು ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ಪ್ರಯೋಜನ ಏನಪ್ಪ ಅಂತಂದರೆ, ನಾನು ಹಾಕೋ ಪ್ರತಿಯೊಂದು ವಿಡಿಯೋಗಳನ್ನು ನೀವೇ ಮೊದಲೇ ನೋಡುವಂಥದ್ದು. ಹಾಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ, ಪ್ರತಿಯೊಂದು ವಿಡಿಯೋಗಳು ನಿಮಗೆ ತಲುಪತ್ತೆ. ಆ್ಯಂಡ್ ವಿಡಿಯೋ ಹೇಗಿದೆ ಅನ್ನೋದನ್ನು ಹೇಳಿ, ಲೈಕ್ ಮಾಡಿ, ಮರಿಬೇಡಿ. ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಕಮೆಂಟ್ ಬಾಕ್ಸ್ ನಿಮಗೇನೆ. ಆ್ಯಂಡ್ ಪ್ರತಿಯೊಬ್ಬರಿಗೂ ತುಂಬ ತುಂಬ ಧನ್ಯವಾದಗಳು. ಅರ್ಥ ಅನ್ಕೋತೀನಿ ನಾನು ನನ್ನ ಒಂದು tips ನಿಮಗೆ ಇಷ್ಟ ಆಗಿದೆ ಅಂತ. ಸೊ ಈ ಥರ ಇಟ್ಬಿಟ್ಟು ಸ್ಟವ್ನ ಆಫ್ ಮಾಡಿಬಿಡಿ. ಎಲ್ರಿಗೂ ಧನ್ಯವಾದಗಳು. Thank you so much.